ಇದು ನೋಡ್ರಿ ಸೀಡ್ಲೆಸ್ ವೆರೈಟಿ ಪೇರ್ಲೆ ಹಣ್ಣು, ಸೀಡ್ಲೆಸ್ ಪೇರ್ಲೆ ಹಣ್ಣು. ಇದಕ್ಕೆ Air layering ಮಾಡಿದ್ರು. ಇಲ್ಲಿ ನೋಡ್ರಿ, ಈ ಹೆಣೆಗೆ ಮೂರು, ಇಲ್ಲೊಂದು ಒಂದು ದೊಡ್ಡ ಹೆಣೆ. ಸೊ ಇದು ಮಸ್ತ್ ಹಣ್ಣು ಬಿಡ್ತದೆ ಸೀಡ್ಲೆಸ್. ಇದು ಮಂಗ ತಿನ್ಕೊಂಡು ಹೋಗ್ಬಿಟ್ಟದ ಕಾಯಿ, ಹೆಂಗ ನಿಮಗೆ ನೋಡಿ ತೋರ್ಸ್ಲಿಕ್ಕೆ ಕಾಣ್ತಾ ಇಲ್ಲ ಇಲ್ಲಿ. ಇದು ಇನ್ನೊಂದು ಫೋರ್ಟಿ ಡೇಸ್ ಅಲ್ಲಿ ರೆಡಿ ಆಗ್ತದೆ. ನಮ್ಮಲ್ಲಿ ನೋಡ್ರಿ ಮಳೆಗಾಲ ಮುಗಿತಾನೆ ಇಲ್ಲ. ಇಲ್ಲಿ ಸೀಡ್ಲೆಸ್ ಪೇರ್ಲೆ ಹಣ್ಣು ವೆರೈಟಿಗೆ ನಾನು ಇಲ್ಲಿ Air layering ಮಾಡಿದ್ದೆ ಒಂದು ಐದಾರು ಗಿಡ. ಆ ಕಡೆ ಅಲ್ಲಿ ಲೀಚಿ ಗಿಡ ಮಾಡಿದ್ದೆ. ಇನ್ನೊಂದು ಫೋರ್ಟಿ ಡೇಸ್, ಇವತ್ತು ಎರಡನೇ ತಾರೀಕ, ನೆಕ್ಸ್ಟ್ ಮಂತ್ ಹತ್ತಕ್ಕೆ ಇಲ್ಲಿ ಬಂದು ಇದನ್ನು ಓಪನ್ ಮಾಡಿ ನೋಡ್ಬೇಕಾ. ಕಾಯಿ ಬಂದ ಬೇರ್ ಬಂದ್ರೆ ಲಾಟ್ರಿ. ಇದು ನೋಡ್ರಿ ಪೀನಟ್ ಬಟರ್ ಒಂದ್ ಗಿಡ ಕೊಟ್ರ, ಈ ಗಿಡನ ರೆಡಿ ಮಾಡಿ ಹಣ್ಣು ಮಾಡಿ ಇಲ್ಲಿ ತಗೊಬಂದು ಇದೇ ಜಾಗದಲ್ಲಿ ತಿನ್ಬೇಕು ನೆಕ್ಸ್ಟ್. ಅದೇ ಒಂದು ಟಾರ್ಗೆಟ್ ಮೇನ್. ಈ ಜಾಗ ಸಾಮಾನು ನೆನ್ಪಿಟ್ಕೊಳ್ರಿ, ಇಲ್ಲೇ ಬಂದು ತಿಂತ ನೆಕ್ಸ್ಟ್ ಹಣ್ಣಿದೆ. ಮೇಡಮ್ ಎಷ್ಟು ಇಯರ್ ಕಾಯಿ ಬಂತು ಸುಮಾರು ಇದು? ಒಂದು ವರ್ಷ, ಒಂದೂವರೆ ವರ್ಷ. Two thousand twenty five September twenty six ಸೆಪ್ಟೆಂಬರಿಗೆ ಹಣ್ಣು ಬಂದ್ರೆ ಇದೇ ಸ್ಪಾಟ್ ನೆನ್ಪಿಟ್ಕೊಬಿಡ್ರಿ, ಬಂದು ಹಣ್ಣು ತಿನ್ಬೇಕಾ. ಇದನ್ನ ನೆಕ್ಸ್ಟ್ ರೆಡಿ ಮಾಡ್ತಾ ನೋಡ್ರಿ ಹೆಂಗ್ ಗಿಡನ. ಸೊ Air layering ಮಾಡಿದ ಗಿಡ ಇಲ್ಲೇ ಉಂಟಾ. ನೆಕ್ಸ್ಟ್ ಬರುವ ಮತ್ತೆ ಸಿಗುವ. ಬಾಯ್ ಬಾಯ್.